ನಮಸ್ಕಾರ ಎಲ್ಲ ನನ್ನ ರೈತ ಬಾಂಧವರೇ, ನಾನು ರೈತ. ನಿಮ್ಮೆಲ್ಲರಿಗೂ ತಿಳಿಸುವುದೇನೆಂದರೆ, ಇವತ್ತಿನ ಲೋಕಲ್ ಮಾರ್ಕೆಟ್ ಕರ್ನಾಟಕದಲ್ಲಿ ಜಿಂಜರ್ ಶುಂಠಿ ರೇಟ್ ಅರವತ್ತು ಕೆ ಜಿಗೆ ನೋಡಿ, ಒಳ್ಳೆಯ ರೇಟ್ ಆಗಿದೆ ಇವತ್ತು. ನಿನ್ನಿನಕಿನ್ನ ಇವತ್ತು ಹೆಚ್ಚು, ಒಂದು ವಾರಕ್ಕಿನ್ನ ಇವತ್ತು ಹೆಚ್ಚು. ಬೆಂಗಳೂರ ಅಲ್ಲಿ ಬೆಂಗಳೂರಲ್ಲಿ ಒಂದು ಸಾವಿರದ ಎಂಟುನೂರ ನಲ್ವತ್ತು, ಒಂದು ಸಾವಿರ ಒಂಬೈನೂರ ಐವತ್ತು. ಇದು ಒಳ್ಳೆಯ ರೇಟ್ ಅಂದರೆ ಇದು ಕರೆಕ್ಟೇ ರೇಟು, ಹೆಚ್ಚೂ ಆಗಿಲ್ಲ ಕಮ್ಮಿನೂ ಆಗಿಲ್ಲ. ಈ ನಮ್ಮ ಲೋಕಲ್ ಮಾರ್ಕೆಟದಲ್ಲಿ ಬೆಂಗಳೂರಲ್ಲಿ ಹಿರೇಕೆರೂರು ಒಂದು ಸಾವಿರದ ಐದುನೂರ ಐವತ್ತು, ಒಂದು ಸಾವಿರದ ಏಳ್ನೂರ ಐವತ್ತು. ಇದು ಒಳ್ಳೆಯ ರೇಟು ಈ ಅರವತ್ತು ಕೆ ಜಿಗೆ ಹಸಿ ಶುಂಠಿ. ದಾವಣಗೆರೆಯಲ್ಲಿ ಒಂದು ಸಾವಿರದ ಐದುನೂರ ಐವತ್ತು, ಒಂದು ಸಾವಿರದ ಏಳ್ನೂರು ಒಳ್ಳೆಯ ರೇಟೇ. ಆದಷ್ಟು ಮಟ್ಟಿಗೆ ನಿಮಗೆ ನೋಡಿಕೊಂಡು ಬಿಡಿರಿ. ಅರಸೀಕೆರೆಯಲ್ಲಿ ಒಂದು ಸಾವಿರದ ಆರುನೂರ ಐವತ್ತು, ಒಂದು ಸಾವಿರದ ಏಳ್ನೂರ ಐವತ್ತು ಅರಸೀಕೆರೆಯಲ್ಲಿ. ಆದಷ್ಟು ಮಟ್ಟಿಗೆ ನಿಮ್ಮ ರೇಟಿಗೆ ಬ ತಕ್ಕ ಬಂದಾಗೆ ನೀವು ಬಿಟ್ಕೊಳ್ರಿ ರೈತರೇ. ಯಾಕಂದರೆ ಐವತ್ತು ಇವತ್ತು ನಾಳೆ ಹೆಚ್ಚು ಆಗ್ಬೋದು, ಕಮ್ಮಿ ಆಗ್ಬೋದು. ಶಿವಮೊಗ್ಗದಲ್ಲಿ ಸಾವಿರದ ಏಳ್ನೂರ ಎಂಬತ್ತು, ಸಾವಿರದ ಏಳ್ನೂರ ಮೂವತ್ತು. ನಾಳೆಯಿಂದ ಇವತ್ತು ರೇಟ್ ಹೆಚ್ಚಾಗ್ಬೋದು, ಕಮ್ಮಿ ಆಗ್ಬೋದು. ಇನ್ನು ಮುಂದೆ ಹೆಚ್ಚೇ ಆಗ್ತದೆ, ಕಮ್ಮಿ ಆಗಲ್ಲ. ಹಾವೇರಿಯಲ್ಲಿ ಒಂದು ಸಾವಿರದ ಆರುನೂರು, ಒಂದು ಸಾವಿರದ ಎಂಟುನೂರ ಐವತ್ತು. ಎಲ್ಲ ನನ್ನ ರೈತ ಬಾಂಧವರಿಗೆ ತಿಳಿಸುವುದೇನೆಂದರೆ, ಒಳ್ಳೆಯ ರೇಟ್ ಆಗ್ತಾಯಿದೆ ನೋಡಿ, ನಿಮ್ಮ ನಿಮ್ಮ ತಕ್ಕಂತೆ ರೇಟ್ ಬಂದಾಗ ಬಿಡಿರಿ. ಹಾಸನದಲ್ಲಿ ಒಂದು ಸಾವಿರದ ಎಂಟುನೂರು, ಒಂದು ಸಾವಿರದ ಎಂಟುನೂರ ಐವತ್ತು. ಹಾಸನದಲ್ಲಿ ಒಳ್ಳೆಯ ಒಳ್ಳೆಯ ರೇಟಾಗಿದೆ. ನಾನು ರೈತ, ನೀವು ರೈತರು, ಒಳ್ಳೆಯ ನಮಗೆ ಒಂದು ಇದು ನೋಡ್ಕೊಂಡು ಬಿಡೋದು. ಮಡಿಕೇರಿಯಲ್ಲಿ ಒಂದು ಸಾವಿರದ ಆರುನೂರ ಎಂಬತ್ತು, ಒಂದು ಸಾವಿರದ ಎಂಟುನೂರ ನಲ್ವತ್ತು. ಮಡಿಕೇರಿಯಲ್ಲಿ ಚೆನ್ನಾಗಿ ಆಗಿದೆ. ಮೊನ್ನಿನ್ಕಿನ್ನ ಒಂದು ನೂರು ರೂಪಾಯಿ ಎಕ್ಸ್ಟ್ರಾ ಆಗಿದೆ. ಅದೇ ಒಂದಿನ ಏರುಪೇರು ಆಗ್ತಾ ಇರ್ತದೆ, ನೂರೈವತ್ತು ಹೆಚ್ಚು ಕಮ್ಮಿ ಆಗಿರ್ತದೆ. ನಾನು ಹೇಳಿದ್ದಕ್ಕಿಂತ ಒಂದು ಶಿರ್ಸಿಯಲ್ಲಿ ಒಂದು ಸಾವಿರದ ಐದುನೂರ ಎಂಬತ್ತು, ಒಂದು ಸಾವಿರದ ಏಳ್ನೂರ ನಲ್ವತ್ತು. ಇವತ್ತಿಂದು ಈಗಲೇ ರೇಟು ಇರಲ್ಲ, ಯಾಕಂದರೆ ನಾಳೆನೇ ಜಾಸ್ತಿ ಆಗ್ಬೋದು, ಕಮ್ಮಿನೂ ಆಗ್ಬೋದು. ಈ ನಮ್ಮ ಲೋಕಲ್ ಮಾರ್ಕೆಟ್ ಅಂದರೆ ಹಾಗೆ. ಗುಲ್ಬರ್ಗ, ಬೆಂಗಳೂರು, ಕರ್ನಾಟಕ, ಆಂಧ್ರ ಎಲ್ಲ ಕಡೆಗೆ ಒಳ್ಳೆಯ ರೇಟ್ ಆಗ್ತಾಯಿದೆ. ಇನ್ನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ನಿಮಗೆ ವರ್ಷ ವರ್ಷ ಮಾರಿರ್ತೀರಿ, ಅವರಿಗೆ ನಿಮಗೂ ಗೊತ್ತಾಗಿರ್ತದೆ ಯಾವ ರೇಟಿಗೆ ಹೆಂಗೆ ಬಿಡೋದು ಅನ್ನೋದು ನಿಮಗೂ ಗೊತ್ತಾಗಿರ್ತದೆ. ಆದ್ರೂ ನಾವು ಮಿನಿಮಮ್ ರೇಟ್ ನಾವು ಶೇರ್ ಮಾಡ್ತಾ ಇರ್ತೇವೆ. ಯಾಕಂದರೆ ಮ್ಯಾಕ್ಸಿಮಮ್ ರೇಟ್ ನಾನು ಹೇಳಲೇಬೇಕಾಗ್ತದೆ. ನಿಮಗೆ ಒಂದು ಹೆಚ್ಚಾಗಿದ್ದು ಕಮ್ಮಾಗಿದ್ದು ಅನ್ನೋದು ಗೊತ್ತಾಗ್ತದೆ. ರೈತ ಬಾಂಧವರೇ, ನಮಸ್ಕಾರ, ನಮಸ್ಕಾರ, thank you.